Arakshaka vani News channel ರಾಜ್ಯ ವರದಿಗಾರರಾದ ಶ್ರೀನಿವಾಸ್ ಸರ್, ಈ ರುದ್ರಭೂಮಿಲಿ ಮೂಲಭೂತ ಸೌಕರ್ಯ ಇಲ್ಲ, ಈ ರೀತಿ ಅವ್ಯವಸ್ಥೆ ಆಗಿದೆ, ನೀವೇನು ಹೇಳ್ತೀರಾ ಸರ್? ನಿಮ್ಮ ಹೆಸರು?
ನನ್ನ ಹೆಸರು ಸತ್ಯನಾರಾಯಣ ಶೆಟ್ಟಿ ಅಂತೇಳಿ, ಸತ್ಯನಾರಾಯಣ ಶೆಟ್ಟಿ ಅಂತ ನನ್ನ ಹೆಸರು. ಇಲ್ಲಿ ನಮಗೆ ಇಲ್ಲಿ ಸರಿಯಾದ ಒಂದು ಸ್ಮಶಾನ ಇಲ್ಲ. BH ರೋಡಿಗೆ ಹತ್ತಿರ ಅಂತ ಹೇಳಿದ್ರೆ ನಮಗೆ ಯಾವ ಥರದ ಮೂಲಭೂತ ಸೌಕರ್ಯ ಇಲ್ಲ. ಮುಂದೆ ಭೈರವೇಶ್ವರ ದೇವಸ್ಥಾನ ಇದೆ, ಅದನ್ನು ನೋಡೋಂಗಿಲ್ಲ, ಹಂಗಿದೆ, ಯಾರೂ ಕೇಳೋರಿಲ್ಲ, ಹೇಳೋರಿಲ್ಲ. ಇಲ್ಲಿ ರುದ್ರಭೂಮಿನ ಯಾರೂ ಇದು ಪದಾಧಿಕಾರಿಗಳಿಗೆ ಎಲ್ಲರಿಗೂ ನಾವು ತಿಳಿಸ್ತಾ ಇದ್ದೀವಿ, ಮುನ್ಸಿಪಾಲ್ಟಿಗೆ, ಆಮೇಲೆ ತಹಸೀಲ್ದಾರಿಗೆ, ACಗೆ, DCಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಲ್ಲರಿಗೂ ತಿಳಿಸ್ತಾ ಇದ್ದೀವಿ, ಮುಖ್ಯಮಂತ್ರಿಗೆ ತಿಳಿಸಿದ್ದೀವಿ, ಎಲ್ಲರಿಗೂ ತಿಳಿಸಿದ್ದೀವಿ.
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು
ಆದರೂ ಅವರು ಈ ಕಡೆ ಗಮನ ಹರಿಸಿಲ್ಲ. ಅವಾಗ ಬರ್ತಾರೆ, ನೋಡ್ತಾರೆ, ಈಗ ನೀವೇ ನೋಡಿದ್ರಿ ಅದೇ ಥರ ನೋಡ್ತಾರೆ, ಹೋಗ್ತಾರೆ, ಮಾಡ್ತೀವಿ ಅಂತಾರೆ. ಇಂದು ಇದುವರೆಗೂ ಮಾಡಿಲ್ಲ. ಇದೊಂದು ವಿಷಾದನೀಯ. ಏಕೆಂದರೆ ಇದು ತರೀಕೆರೆಯಲ್ಲಿ ಅತ್ಯವಶ್ಯಕವಾಗಿ ಬೇಕಾಗಿರೋದನ್ನೇ ನಾವು ಈಗ ಕಣ್ಮುಚ್ಕೊಂಡು ಕೂತಿದ್ದೀವಿ ಅನ್ನೋಂಗೆ ಆಗ್ಬಿಟ್ಟಿದೆ. ಅಧಿಕಾರಿಗಳು ಮತ್ತು ನಾಗರಿಕರು ನಾವೆಲ್ಲರೂ ಸೇರಿ ಇದನ್ನು ಅಭಿವೃದ್ಧಿ ಬಳಸಿ ಇದರಲ್ಲಿ ಒತ್ತುವರಿಗಳೇ ಆಗಿದ್ದಾವೆ, ಎಲ್ಲ ಆಗಿದ್ದಾವೆ. ಇದನ್ನೆಲ್ಲ ಅಧಿಕಾರಿಗಳೆಲ್ಲ ಸಂಬಂಧಪಟ್ಟವರು ಇದನ್ನು ವಿಶೇಷವಾಗಿ ಗಮನ ಹರಿಸಿ ಇದನ್ನು ಮಾಡಿಕೊಟ್ರೆ ಇಡೀ ನಮ್ಮ Tarikere ತಾಲೂಕಿನ ಜನಗಳಿಗೆ ಅನುಕೂಲ ಆಗುತ್ತೆ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ರೋಡಿನ ಬಗ್ಗೆ, ರೋಡಿನ
ಸರ್, ಇಲ್ಲಿ ಸರಿಯಾದ ರಸ್ತೆ ವ್ಯವಸ್ಥೆ ಇಲ್ಲ, ಅದ್ರ ಬಗ್ಗೆ ಏನು ಹೇಳಿಲ್ವಾ ಅಧಿಕಾರಿಗಳಿಗೆ?
ಅಧಿಕಾರಿಗಳಿಗೆ ಹೇಳಿದ್ದೀವಿ, ಕರ್ಕೊಂಡ್ಬಂದು ತೋರಿಸಿದ್ದೀವಿ. ಅಲ್ಲಿ ಹಿಂದ್ಗಡೆ ಒಂದು ಜಾಗ ಇದೆ ಹಿಂಭಾಗದಲ್ಲಿ, ಆ ಜಾಗದಲ್ಲಿ ಸ್ವಲ್ಪ ಅವರು ದಾನಿಗಳು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಒಂದು ರಸ್ತೆ ಆಗಿಬಿಟ್ರೆ ಸಲೀಸಾಗಿ ಇಲ್ಲಿ ವ್ಯಾನ್ ಬರುತ್ತೆ, ಇಲ್ಲಿ ಶವಗಳಿಗೆ ಶವಗಾರಕ್ಕೆ ಬರ್ತದೆ, ಅಲ್ಲಿಂದ ದಾನ ಮಾಡಲಿಕ್ಕೆ ಅವರಿಗೆ ಅನುಕೂಲ ಆಗುತ್ತೆ. ಇಲ್ಲಿ ಮಳೆ ಬಂದ್ಬಿಟ್ರೆ ಇಲ್ಲಿ ನಾವು ಇಲ್ಲೇನು ಬರೋಕ್ಕೂ ಆಗಲ್ಲ, ಏನು ಮಾಡಲಿಕ್ಕಾಗಲ್ಲ. ಒಂದು ಆಳೆತ್ರ ನೀರಿರ್ತದೆ, ಮೇಲೆ ಹತ್ತಿ ಇಳಿಯೋಕ್ಕೆ ಭಯ ಆಗ್ತದೆ.
ಅಣಕ ಬಗ್ಗೆ
ನಾವೆಲ್ಲ ಅನುಭವಿಸಿದ್ದೀವಿ. ಭಾಳ ಹಿಂಸೆ ಇದೊಂದು ಮಾತ್ರ. ಇದೊಂದು MLA ಗಮನಕ್ಕೆ ತಂದಿದ್ದೀವಿ, ಸುರೇಶ್ ಅವ್ರಿಗೆ MLA ಗಮನಕ್ಕೆ ತಂದಿದ್ದೀವಿ.
MLA ಗಮನಕ್ಕೆ
ಮೊನ್ನೆ ನಾವು ಇವರಿಗೆ ಎಲ್ಲ ತಹಸೀಲ್ದಾರು, AC, DC ಎಲ್ಲರಿಗೂ ಬರೆದಿದ್ದೀವಿ, ಮಾಡ್ತೀವಿ ಅಂತಾರೆ, ಮಾಡಿಲ್ಲ.
AC ಅವರಿಗೆ ಅವರು ಬಂದಿದ್ದಾರೆ,
ಮುಖ್ಯಮಂತ್ರಿಗಳು ಕೇಳಿದ್ದೀವಿ.
ಅವರು ಬಂದು
ಸರ್, ಎಷ್ಟು ವರ್ಷಗಳಿಂದ ಈ ರೀತಿ ಅವ್ಯವಸ್ಥೆ ಆಗಿದೆ?
ನಾನು ಸಣ್ಣ ಹುಡುಗರಿಂದ, ನನಗೀಗ 70 ವರ್ಷ, ನಾನು ಸಣ್ಣ ಹುಡುಗರಿಂದ ಇದೇ ಕಾಯಿಲೆ ಇರೋದು. ಆವಾಗಿಂದಲೂ ಬೇಡಿಕೆ ಇಟ್ಟೇ ಇದ್ದೀವಿ, ಕೇಳ್ತಾನೆ ಇದ್ದೀವಿ, ಮಾಡ್ತಾ ಇದ್ದೀವಿ.
ಒಂದು ರೋಡ್ ಅಂತೂ ಆಗಿಲ್ಲ ಇವತ್ತಿನವರೆಗೂ.
ಹಿಂದೆ ನಂದಕುಮಾರ್ ತಹಸೀಲ್ದಾರ್ ಇವರು ಅಸಿಸ್ಟೆಂಟ್ ಕಮಿಷನರ್ ಇದ್ದರು, ಅವ್ರು ನಾವು ಮಾಡ್ತೀವಿ ಅಂತೇಳೆಲ್ಲ ಬಂದರು, ಮಾಡಿದ್ರು. ಇದನ್ನೆಲ್ಲ ಸ್ವಲ್ಪ ಅಭಿವೃದ್ಧಿ ಮಾಡಿದ್ರು, VSLನವರು ಎಲ್ಲ ಇದು ಮಾಡಿದ್ರು. ಆಮೇಲೆ ದುಷ್ಕರ್ಮಿಗಳು ಅದು ಶೆಡ್ಡು ಇದು ಎಲ್ಲ ಕದ್ದುಬಿಟ್ರು. ಇಲ್ಲಿ ಜನಗಳಿಗೆ ಇಲ್ಲಿ ಉಳ್ಕೊಳ್ಳಿಕ್ಕೆ ಒಂದು ವ್ಯವಸ್ಥೆ ಆಗಬೇಕು.
Road important.
Road first road important ಆಗಿಬಿಟ್ಟೆ, road ಆಗಿಬಿಟ್ರೆ ಇಲ್ಲಿ ಯಾರು ಕಾಯಲಿಕ್ಕೆ ಒಂದು ವ್ಯವಸ್ಥೆ ಆದರೆ ಸ್ಮಶಾನ ಚೆನ್ನಾಗಿರ್ತದೆ. ಬೇರೆ ಊರಿನ ಸ್ಮಶಾನ ನೋಡಿದ್ರೆ ನಮ್ಮೂರಲ್ಲಿ ನಮಗೆ ಶೋಚನೀಯ ಅನ್ನಿಸ್ತದೆ.
ದಯವಿಟ್ಟು ಇದನ್ನು ನ್ಯೂಸ್ ಚಾನಲವರು ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಇದಕ್ಕೆ ಎಲ್ಲರಿಗೂ ತಿಳಿಸಿ ಇದನ್ನು ಯಾವ ಥರ ಮಾಡಬೇಕು ಅನ್ನೋದನ್ನು ನೀವು ಮಾಡಿದ್ರೆ ನಿಮ್ಮ ಜೊತೆ ಜೊತೆಯಲ್ಲಿದ್ದು ನಾವು ಬರ್ತೀವಿ.
ಆ ರೋಡಿನ ಸ್ಕೆಚ್ಚು ಕೊಟ್ಟಿದ್ದೀವಿ.
ರೋಡಿನ ಸ್ಕೆಚ್ಚು ಎಲ್ಲ ಕೊಟ್ಟಿದ್ದೀವಿ. ನೀವು ಇದನ್ನು ಮುಂದುವರಿಸಿ ಇದನ್ನು ಮಾಡ್ತೀರಿ ಅಂತೇಳಿ ನಾವು ಇದನ್ನು ಕೇಳ್ಕೊಳ್ತಿದ್ದೀವಿ ನಾವು.
DSS ಅಧ್ಯಕ್ಷರು, ಸೋಷಿಯಲ್ ವರ್ಕರು. ಮತ್ತು ಈ ಮಶಾಣದ ಬಗ್ಗೆ ಒಂದು 20 ವರ್ಷದಿಂದಲೂ ನಾವು ಭಾರಿ ಹೋರಾಟ ಮಾಡ್ಕೊಂಡು ಬರ್ತಲೇ ಇದ್ದೀವಿ. ಆದರೂ ಇದಕ್ಕೆ ಮೂಲಭೂತ ಸೌಕರ್ಯಗಳು ಯಾವುವೂ ಆಗಿಲ್ಲ ಇದುವರೆಗೂ. ನಾವು ಸುಮಾರು ಸಲ ಮನವಿ ಕೊಟ್ಟಿದ್ದೀವಿ, ತಹಸೀಲ್ದಾರು, AC, chief officer, ಲೋಕಾಯುಕ್ತರು ಕರ್ಕೊಂಡ್ಬಂದು ತೋರಿಸಿದ್ದೀವಿ ಇಲ್ಲಿನ್ನೇ. ಇದುವರೆಗೂ ಮಾಡ್ತೀನಿ ಮಾಡ್ತೀನಿ ಅಂದು ಹೇಳಿದ್ದಾರೆ ಹೊರತು ಇವತ್ತಿನವರೆಗೂ ಯಾವುದೋ ಒಂದು ಕೆಲಸಗಳನ್ನು ಇಲ್ಲಿ ಆಗಿಲ್ಲ. ಹಾಗಾಗಿ ಇಲ್ಲೊಂದು ಸಭಾಗಾರದ್ದು ಸೀಟ್ ಹಾಕಿದ್ನು ಹೊತ್ಕೊಂಡು ಹೋಗಿದ್ದಾರೆ ಜನ. ಆಮೇಲೆ ಒಂದು ಧರ್ಮಸ್ಥಳದ್ದು ಅಂತೇಳಿ ಅದು ಸುಡೋಕೆ ಅಂತ ಹಾಕಿದ್ರು, ಪ್ಲೇಟ್ಗಳು ಹೊತ್ಕೊಂಡು ಹೋಗಿದ್ದಾರೆ. ನೋಡ್ರಿ, ಈ ಥರ ಈ ರೀತಿ ಇದ್ಬಿಟ್ರೆ ಇಲ್ಲಿ ಯಾರಿಗಾರ ಒಬ್ರನ್ನ ಇಟ್ಟು ಕಾಯೋ ರೀತಿ ಆದರೆ ಎಲ್ಲ ಸುಗಮಾಗಿರುತ್ತೆ. ಮತ್ತು ಓಡಾಡಲಿಕ್ಕೆ ರೋಡಿಲ್ಲ. ರೋಡಿಗಾಗೆ ನಾವು ಮನವಿ ಇಟ್ಟಿರೋದು. ಈ ಮನವಿನ ತಹಸೀಲ್ದಾರಿಗೂ ಆಗಲಿ ಯಾರಿಗಾಗಲಿ ನಾವು ಪದೇ ಪದೇ ಹೋಗಿ ಬರ್ತಲೇ ಇದ್ದೀವಿ. ಇದುವರೆಗೂ ಅವರು ಗಮನಕ್ಕೆ ತಂದಿಲ್ಲ. ಹಾಗಾಗಿ ನೀವು ಎಲ್ಲ ಗಮನಕ್ಕೆ ತಂದು ನೀವು ಖುದ್ದಾಗಿ ಏಕ್ದಮ್ ಒಂದು ಸ್ವಲ್ಪ ಬೇಗ ಆಗಿ ನಮ್ಮ ಜನಗಳಿಂದ ಕಷ್ಟವನ್ನು ಪರಿಹರಿಸ್ಬೇಕು ಅಂತೇಳಿ ನಾನು ಮನವಿ ಮಾಡ್ತಾಯಿದ್ದೀನಿ.
ಸರ್, ಎಷ್ಟು ವರ್ಷದಿಂದ ಮೂಲಭೂತ ಸೌಕರ್ಯ ಇಲ್ಲ?
ಮತ್ತು ಇದು ಒಂದು 20-25 ವರ್ಷದಿಂದಲೂ ನಾವು ಓಡಾಡ್ತಲೇ ಇದ್ದೀವಿ ಇದಕ್ಕೆ. ಇದ್ರ ಬಗ್ಗೆ ಯಾರು ಚಕಾರ ಎತ್ತಿಲ್ಲ. ಆಮೇಲೆ ಜನಗಳು ಇದ್ರ ಬಗ್ಗೆ ಬರಬೇಕು, ಬಂದು ನುಗ್ಗಿ ಮಾಡಬೇಕು. ಇದನ್ನು ಇವರಿಗೆ ಗಮನಕ್ಕೆ ತರಬೇಕು, ನಮ್ಮ ಶಾಸಕರ ಗಮನಕ್ಕೆ ತರಬೇಕು. ಅವರಿಗೂ ತಂದಿದ್ದೀವಿ ನಾವು ಒಂದ್ಸಲಿ, ಅವರು ಹೇಳಿದ್ರು ನಾವು ಮಾಡ್ಕೊಡ್ತೀವಿ ಅಂತೇಳಿ. ಇದುವರೆಗೂ ಅವರು ಏನು ಇದಕ್ಕೆ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಆದಷ್ಟು ಬೇಗ ನೀವು ಇದ್ರ ಬಗ್ಗೆ ಎಲ್ಲ ಒಂಚೂರು ಗಮನ ತಗೊಂಡ್ಬಿಟ್ಟು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಲಿ ಅಂತೇಳಿ ನಾನು ಶಾಸಕರಿಗೆ ಭಾರಿ ಪ್ರೀತಿಯಿಂದ ಮನವಿ ಮಾಡ್ತಾಯಿದ್ದೀನಿ. ಮತ್ತು ದಯವಿಟ್ಟು ಇಲ್ಲಿ ಏನಾಗಿದೆ ಅಂದರೆ ಎರಡು ಮಶಾಣದಲ್ಲೂ ಒತ್ತುವರಿ ಅನ್ನೋದು ಹಾಗೇ ಇದೆ. ನಿಮ್ಮ ಬಗ್ಗೆ ಗೊತ್ತಿದೆ ನಿಮಗೂ. ಆದರೂ ಈಗ ಅರ್ಜೆಂಟಿಗೆ ನೀವು ಒಂದು ರೋಡನ್ನು ಮಾಡಿಕೊಡ್ಬೇಕು. ಆಮೇಲೆ ಇಲ್ಲಿ ಕ್ಲೀನಿಂಗ್ ಅನ್ನೋದು ಯಾವುದೂ ಇಲ್ಲ. ಗಿಡ ಗೆಂಟುಗಳು ಬೆಳೆದು ಇವತ್ತಿನವರೆಗೂ ಒಂದು ಹೆಣ ತರೋಕ್ಕಾಗ್ತಾಯಿಲ್ಲ. ಅಲ್ಲಿ ಸೇತುವೆ ಅಡಿಗಂತೂ ಅಲ್ಲಿ 5 ಅಡಿ ನೀರು ಬರುತ್ತೆ. ಬಂದರೆ ಕೊಳಚೆ ನೀರಲ್ಲಿ ಹೆಣ ಎತ್ಕೊಂಬರ್ಬೇಕು. ಬಿದ್ದಿ ಎದ್ದಿ ಎಷ್ಟೋ ಜನ ಪೆಟ್ಟು ಮಾಡ್ಕೊಂಡು ಹೋಗಿದ್ದಾರೆ. ಇವತ್ತಿನವರೆಗೂ ಯಾವುದೂ ಮೂಲಭೂತ ಸೌಕರ್ಯ ಇಲ್ಲ. ನಾವು ಅದ್ರ ಬಗ್ಗೆ ಗಮನ ಕೊಟ್ಟರೂ ಈ ಕಡೆ ಒಂದು ರೋಡ್ ಮಾಡಿಕೊಟ್ಟು ಸಲೀಸಾಗತ್ತೆ ಅಂತ ನಾವು ಕೇಳಿದ್ವಿ. ಇವತ್ತಿನವರೆಗೂ ಯಾವುದೂ ಆಗ್ತಾಯಿಲ್ಲ. ದಯವಿಟ್ಟು ಇವಾಗಾರ ಒಂಚೂರು ಮನಸ್ಸು ಮಾಡಿ ಈ ಪ್ರತಿನಿಧಿಗಳು ಎಲ್ಲ ಸೇರ್ಕೊಂಡು ಒಂದು ಸ್ವಲ್ಪ ಇದ್ರ ಕಡೆ ಗಮನ ಕೊಡಬೇಕು. ಆಮೇಲೆ ಇದಕ್ಕೆ ಸಂಬಂಧಪಟ್ಟ ಇಲಾಖೆಗಳು ಆದಷ್ಟು ಬೇಗ ನೀವು ಗಮನ ಹರಿಸಿ ಒಂದು ರೋಡ್ ಮಾಡಿಕೊಡ್ಬೇಕು ಅಂತ ಮನವಿ ಮಾಡ್ತಾಯಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ದಕ್ಷಿಣಾಮೂರ್ತಿ ಅಂತೇಳಿ. ನಾನು ತಾಲೂಕು ಭಾರತೀಯ ಕಿಸಾನ್ ಸಂಘದ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಈಗ ಏನಪ್ಪ ಅಂತ ಹೇಳಿದ್ರೆ, ಈ ಸಮಸ್ಯೆ ಅನ್ನೋದು ಸ್ಮಶಾನದ ಸಮಸ್ಯೆ. ನಮಗೆ ಈ ಊರಿನ ನಮ್ಮ ಹಿರಿಯರು ಮಾಡಿಬಿಟ್ಟಿದ್ದಾರೆ. ಆದರೆ ನಾವು ಅದನ್ನು ಯಾವ ರೀತಿ ಬಳಕೆ ಮಾಡ್ಕೋಬೇಕು ಅನ್ನೋದು ನಮ್ಮ ಗೊತ್ತಾಗ್ತಿಲ್ಲ ಈಗ. ಅದಕ್ಕೋಸ್ಕರ ಇಲ್ಲಿ ನಮಗೆ ಸಂಬಂಧಪಟ್ಟರು ಆ ಕನ್ಸುರೆನ್ಸು ಇದರಲ್ಲಿ ರೈಲ್ವೆ ಬ್ರಿಡ್ಜಲ್ಲಿ ಅಡಿಯಲ್ಲಿ ಬರುವಾಗ ಸೊಂಟದ ನೀರು ಇರ್ತೈತಿ, ಮಳೆಗಾಲದಲ್ಲಿ ಬರೋಕ್ಕಾಗಿಲ್ಲ. ಆದ್ದರಿಂದ ನಾವೇ ಮಾಡಿದ್ದೀವಿ ಈಗ ಗೂಡ್ಶೆಡ್ ರೋಡಲ್ಲಿ ಬಂದು ಅಲ್ಲಿಂದ ನಮ್ಮ ಅಂಬೇಡ್ಕರ್ ನಗರ ಇದೆ.
ಅಂಬೇಡ್ಕರ್
ಅಂಬೇಡ್ಕರ್ ನಗರದಿಂದ ಸ್ವಲ್ಪ ದೂರ ಬಂದರೆ ಒಬ್ಬರು ರೈತರದ್ದು ಜಮೀನಿದೆ. ಆ ಜಮೀನಿಗೆ ಒಂದು 10 ಅಡಿ ಮಣ್ಣು ಹಾಕಿಸಿ ಅದನ್ನು ಲೆವೆಲ್ ಮಾಡಿ ಅಲ್ಲಿ ಹೊರಗಡೆಯಿಂದ ಬಂದಂಥ ನೀರು ಕೆರೆ ಬರೋಕ್ಕೆ ಪೈಪಿನ ಮೂಲಕ ವ್ಯವಸ್ಥೆ ಮಾಡಿದರೆ ಅಲ್ಲಿಂದ ಸೀದಾ ಈ ಸ್ಮಶಾನಕ್ಕೆ ಬಂದು ಬರುವಂಥ ವ್ಯವಸ್ಥೆ ಐತಿ.
20 ಅಡಿ, 20 ಅಡಿ, 20 ಅಡಿ.
ಅದನ್ನು ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಶಾಸಕರು ಎಲ್ಲ ಸಹಕರಿಸಿ ಮಾಡಬೇಕು. ಈ ಜವಾಬ್ದಾರಿಯಿಂದ ಮುನ್ಸ್ಕೊಳಕ್ಕೆ ವ್ಯವಸ್ಥೆ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ನಾವು ಹೇಳ್ತಿರೋದು ಇದನ್ನು ಜವಾಬ್ದಾರಿಯುತವಾಗಿ ಶಾಸಕರಾಗಿ ಕರ್ತವ್ಯ ನಿರ್ವಹಿಸಬೇಕು ಹಾಗೂ ಸಾರ್ವಜನಿಕರು ಇದಕ್ಕೆ ಬೆಂಬಲ ಕೊಡಬೇಕು ಎಲ್ಲರಿಗೂ. ಈಗ ಇದು ಸಂಬಂಧಪಟ್ಟಿದ್ದು ಯಾರಿಗಪ್ಪ ಬರ್ತಿದೆ ಅಂದರೆ ಇಂದಿರಾನಗರ ಬರ್ತೈತಿ, ಅಂಬೇಡ್ಕರ್ನವರು ಬರ್ತೈತಿ, ಶ್ರೀಕೃಷ್ಣ ದೇವ ಅವ್ರಿಗೆ ಸಂಬಂಧಪಡುತ್ತೆ.
ಗುತ್ತಿ, ಕೋಡಿಕ್ಯಾಂಪು,
ಆಮೇಲೆ ಬೇಡರಟ್ಟೆ ನಾಯಕರಟ್ಟೆ ಐತೆ, ಅದಕ್ಕೂ ಬರ್ತೈತಿ, ಕನಮನಟ್ಟಿ ಬರ್ತೈತಿ.
ಬ್ರಾಹ್ಮಣರ ಬೀದಿ,
ಆಮೇಲೆ ಸುತ್ತಮುತ್ತ ಎಲ್ಲ ಇದಕ್ಕೂ ಕೂಡ ಸುಮಾರು 50% ಜನ ಇಲ್ಲಿ ಬಂದು ಶವವನ್ನು ಹೂಳಲಿಕ್ಕೆ ಬರ್ತಾ ಇದ್ದಾರೆ. ಆದರೆ ವ್ಯವಸ್ಥೆ ಮಾತ್ರ ಏನೂ ಇಲ್ಲ. ಅದಕ್ಕೆ ದಯವಿಟ್ಟು ಶಾಸಕರಾಗಲಿ ಸಾರ್ವಜನಿಕರಾಗಲಿ ಅಧಿಕಾರಿಗಳಲ್ಲಿ ನಾವು ಕೇಳ್ಕೊಳೋದು ಏನಂದರೆ, ದಯವಿಟ್ಟು ಆದಷ್ಟು ಬೇಗ ಇದ್ರ ವ್ಯವಸ್ಥೆ ಮಾಡಬೇಕು.
ಬೇರೆ ಕಡೆ ನೋಡಿದರೆ
ಇಲ್ಲಿ ಬಂದು ಒಂದು ರಸ್ತೆ ವ್ಯವಸ್ಥೆ ಮಾಡಿದರೆ ಸುತ್ತಮುತ್ತ ಇಲ್ಲ ಅಕ್ಕಪಕ್ಕದವರೆಲ್ಲವ ಇದನ್ನು ಇದು ಅತಿಕ್ರಮಿಸ್ಕೊಂಡಿದ್ದಾರೆ. ಅದನ್ನೆಲ್ಲ ಬಿಡಿಸಿ ಆಮೇಲೆ ಸಂಬಂಧಪಟ್ಟ ಡಿಪಾರ್ಟ್ಮೆಂಟಿಂದ ಅಂದರೆ ಸರ್ಕಾರದಿಂದ ಒಂದು ಗೃಹ ಮನೆಯನ್ನು ಕಟ್ಕೊಂಡು ಅದನ್ನು ರಕ್ಷಣೆ ಮಾಡುವಂಥ, ಸ್ಮಶಾನದಲ್ಲಿ ಬಂದಂಥ ಇವರಿಗೆ ರಕ್ಷಣೆ ಮಾಡುವಂಥ ವ್ಯವಸ್ಥೆ ಮಾಡಿಟ್ರೆ ಅವ್ರಿಗೆ ಇದು ಸಂಬಂಧಪಟ್ಟು ಸರಿ ಆಗ್ತೈತಿ ಅಂತೇಳಿ ನನ್ನ ಭಾವನೆ. ಇದನ್ನು ಆದಷ್ಟು ಬೇಗ ಸರ್ಕಾರಕ್ಕೆ ಗಮನಕ್ಕೆ ತಂದು, ಆಮೇಲೆ ಸಾರ್ವಜನಿಕರ ಗಮನ ತಂದು, ಮೇಲಧಿಕಾರಿಗಳ ಗಮನ ತಂದು, ಶಾಸಕರ ಗಮನ ತಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತೇಳಿ ನಿಮ್ಮ Arakshaka vani ಸುದ್ದಿ ಸಮಾಚಾರಕ್ಕೆ ನಾನು ಮನವಿ ಮಾಡಿಕೊಡ್ತಾ ಇದ್ದೀನಿ. ಅದು ಅಂತ ಹೇಳಿದ್ರೆ ಮುಂದುವರ್ಸಿ ನಾ ಹೇಳೋದು ಅಂತ ಹೇಳಿದ್ರೆ, ಇಲ್ಲಿ ನಮ್ಮ ದೇವಸ್ಥಾನ ಇದೆ, ಅದು ಈಶ್ವರನ ದೇವಸ್ಥಾನ. ಆ ದೇವಸ್ಥಾನಕ್ಕೆ ಒಬ್ಬರದ್ದು ಪೂಜಾರಿ ವ್ಯವಸ್ಥೆ ಮಾಡಿಬಿಟ್ಟು ಅದನ್ನು ನಿತ್ಯ ಪೂಜೆ ವ್ಯವಸ್ಥೆ ಮಾಡಿ ಅದನ್ನು ಅಭಿವೃದ್ಧಿ ಮಾಡಬೇಕು.
ಪೂಜೆ ಪುನಸ್ಕಾರ ಇಲ್ಲ, ಅಭಿವೃದ್ಧಿ ಮಾಡಬೇಕು.
ಇಲ್ಲೇ ಒಂದು ಇದು ಬೆಳಗಬೇಕು, ದೀಪ ಬೆಳಗಬೇಕು ಅಂತ ಅದರಂದು ಕೂಡ ನಾನಿಲ್ಲಿ ಮನವಿ ಮಾಡಿಕೊಡ್ತಾ ಇದ್ದೀನಿ.